ತಟ್ಟೆ ಇಡ್ಲಿನೇ ಅಪರೂಪ, ಬಾಳೆ ಎಲೆನೂ ಅಪರೂಪ. ಈಗಿನ ವಾತಾವರಣನೇ ಹೀಗಾಗಿದೆ, ಮಳೆ ಅಂತೂ ನಿಲ್ಲೋದೇ ಇಲ್ಲ, ಏನು ಮಾಡೋದು? ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಅಲ್ವಾ, ಎದ್ದಿರೋದೇ ಲೇಟು, ಏಳುವರೆ ಆಗಿದೆ. ಎಲ್ಲ ಕೆಲಸನೂ ಹಾಗೇ ಇದೆ. ಬೆಳಿಗ್ಗೆ ಏನು ಮಾಡಿದೆ ಗೊತ್ತಾ, ಮೊದಲು ತಿಂಡಿ ಏನಾದರೂ ರೆಡಿ ಮಾಡಿಕೊಂಡು ಆಮೇಲೆ ಹೊರಗಡೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗೆ ಇವತ್ತು ಮೆಹಂದಿನೂ ಕೂಡ ಹಾಕ್ಕೋಬೇಕು, ಸಂಡೇ ಅಲ್ವಾ, ಮತ್ತು ನಾಳೆ ಎಲ್ಲ ಆಗಲ್ಲ. ಪ್ರತಿ ಸಂಡೇನೇ ನಾನು ಮೆಹಂದಿ ಹಾಕೋದು. ಹಾಗೆ ಇವತ್ತು ಏನು ಮಾಡಿದ್ದೀನಿ ಗೊತ್ತಾ, ರೊಟ್ಟಿ ಅಂದರೆ ರವೆ, ಗೋಧಿ ಹಿಟ್ಟು, ನಂತರ ಅಕ್ಕಿ ಹಿಟ್ಟು, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ಹಾಕಿ ಮಾಡಿರೋದು. ಚೆನ್ನಾಗಿರತ್ತೆ ಇದು. ಬಾಳೆ ಎಲೆಯಲ್ಲಿ ಮಾಡಿದ್ರಂತೂ ಚೆನ್ನಾಗಿರತ್ತೆ. ಬಾಳೆ ಎಲೆ ಅಂತೂ ಅಪರೂಪ ಆಗಿಬಿಟ್ಟಿದೆ, ಇದ್ದರೂ ಕೂಡ ಬಳಸಲ್ಲ ಗೊತ್ತಾ. ಬರೀ ಪ್ಲಾಸ್ಟಿಕ್ ಬಾಳೆ ಥರನೇ ಇರತ್ತೆ, ಪ್ಲಾಸ್ಟಿಕ್ಕದ್ದು ಊಟ ಈಗ. ಬಾಳೆ ಎಲೆ ಟೇಸ್ಟು ಕೆಲವೊಬ್ಬರಿಗೆ ಗೊತ್ತಿಲ್ಲ, ಅದರದ್ದು ಬೆಲೆನೂ ಕೂಡ ಗೊತ್ತಿಲ್ಲ, ಅದು ಎಷ್ಟು ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿಲ್ಲ. ನಾವಂತೂ ಬಾಳೆ ಎಲೆ ಬಿಡಲ್ಲಪ್ಪ, ನಮ್ಮ ಮನೇಲಿ ಇದೆ ಬಾಳೆ ಎಲೆ. ಆವಾಗ ಆವಾಗ ಊಟನೂ ಮಾಡ್ತೀವಿ, ಅಡುಗೆನೂ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ. ಹಾಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ಬೇಗ ಬೇಗ ತಿಂಡಿ ಮಾಡಿಕೊಂಡು ಹೊರಗಡೆ ಕೆಲಸ ಮಾಡ್ಕೋಬೇಕು. ನಂತರ ಇವತ್ತು ಸಂಡೇ ಅಲ್ವಾ, ಸಂಡೇ ಅಂದರೆ ಊಟಕ್ಕಂತೂ ಲೇಟೇ ಆಗತ್ತೆ. ಅದು ಇದು ಕೆಲಸ ಇರುತ್ತೆ, ನನಗೂ ಕೆಲಸ ಇರುತ್ತೆ, ಎಲ್ಲ ಕೆಲಸ ಮಾಡ್ಕೋತೀನಿ ಬೇಗ ಬೇಗ ಬೇಗ. ಹಾಗೆ ಚಿಕನ್ನು ಇವತ್ತು ಚಿಕನ್ ಮತ್ತು ಫಿಶ್ ಎರಡು. ಚಿಕನ್ನು ನನಗೆ, ನನ್ನ ಮಗನಿಗೆ, ಫಿಶು ನಮ್ಮ ಮನೆಯವರಿಗೆ. ತಗೊ ಬರ್ತೀನಿ ಅಂತ ಹೇಳಿದ್ದಾರೆ. ಬೇಗ ತಿಂಡಿ ಮಾಡಿಕೊಂಡು ಹೋಗ್ತಾರೆ ಅವರು. ಬೇಗ ಬೇಗ ಟಿಫಿನ್ ಮಾಡ್ತೀನಿ ನಾನು ಕೂಡ. ಹಾಗೆ ಮಗನಿಗೆ ಹತ್ತು ಗಂಟೆಗೆ ಟ್ಯೂಷನಿಗೆ ಕಳಿಸ್ಬೇಕು. ಹಾಗೆ ಆಯಿತು, ರೊಟ್ಟಿ ಆಯಿತು, ಎಲ್ರಿಗೂ ಕೊಟ್ಟೆ. ಬೆಲ್ಲ ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ಬಾಳೆ ಎಲೆಲೇ ಹಾಕ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ ಬಾಳೆ ಎಲೆದು ಘಮ ಬರುತ್ತೆ ಅಲ್ವಾ, ಅದೆಲ್ಲ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಹಾಗೆ ಬೆಲ್ಲ ತುಪ್ಪ ಅಂತೂ ಈ ರೀತಿ ರೊಟ್ಟಿಗೆ ಸಖತ್ತಾಗಿರತ್ತೆ. ಟೀನೂ ಮಾಡಿದ್ದೀನಿ ಮಗನಿಗೂ ಸ್ವಲ್ಪ. ಮಗನಿಗೆ ಬೆಳಿಗ್ಗೆ ಟೀ ಕೊಡಲ್ಲ ಅವನಿಗೆ, ಅವನಿಗೆ ಹಾರ್ಲಿಕ್ಸ್ ಕೊಡ್ತೀನಿ. ಹಾಗೆ ನಾನು ಟೀ ಕುಡಿತೀನಿ ಸ್ವಲ್ಪ. ಏನು ಮಾಡಿದ್ದೀನಿ ಗೊತ್ತಾ, ಸ್ವಲ್ಪ ನಮ್ಮನೇಲಿ ಹಾಲಿನ ಕೆನೆಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ ಅಲ್ವಾ, ಮಿಕ್ಸಿಗೆ ಹಾಕಿದ್ದೀನಿ. ಅದಕ್ಕೀಗ ಐಸ್ ಕ್ಯೂಬ್ ಹಾಕ್ತಾ ಇದ್ದೀನಿ, ಐಸ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಏನಾಗುತ್ತೆ ಗೊತ್ತಾ, ಕೋಲ್ಡ್ ಆದ ಕೂಡಲೇ ಬೇಗ ಗಟ್ಟಿಯಾಗಿಬಿಡತ್ತೆ, ಬೇಗ ಬೆಣ್ಣೆ ಸಿಕ್ಕಿಬಿಡತ್ತೆ. ಹಾಗೆ ಒಂದಿಷ್ಟು ತಟ್ಟೆ ಇಡ್ಲಿ ಮೊನ್ನೆ ಇಡ್ಲಿ ಮಾಡಿರೋದು ಹಾಗೆ ಇತ್ತಲ್ವ ಡ್ರೈ ನೀರೆಲ್ಲ ಹೋಗ್ಲಿಕ್ಕೆ ಇಟ್ಟಿದ್ದೀನಿ, ಎಲ್ಲ ಕವರಲ್ಲಿ ಹಾಕಿ ಇಟ್ಟುಬಿಡ್ತೀನಿ. ಇನ್ನೊಮ್ಮೆ ಮತ್ತೊಮ್ಮೆ ಇಡ್ಲಿ ಮಾಡುವಾಗ ತೆಗೆದುಬಿಟ್ರೆ ಆಯಿತು ಅಲ್ವಾ. ಅಲ್ಲಿ ಇಲ್ಲಿ ಹರಡ್ಕೊಂಡು ಇರೋ ಬದಲು ಈ ರೀತಿ ಮಾಡಿಕೊಂಡ್ರೆ ಬೆಸ್ಟ್ ಅಲ್ವಾ. ಈಗಂತೂ ತಟ್ಟೆ ಇಡ್ಲಿ ಮಾಡೋದೇ ಕಡಿಮೆ ಅಲ್ವಾ. ಹಾಗೆ ಮೆಹಂದಿಯನ್ನು ನಾನು ರೆಡಿ ಮಾಡಿ ಇಡ್ತೀನಿ. ಹೊರಗಡೆ ಅಂಗಳ ಎಲ್ಲ ಸ್ವಲ್ಪ ತೊಳೆಯೋದಿದೆ ಅಲ್ವಾ, ಅದೆಲ್ಲ ತೊಳೆದು ಬಂದ್ಕೊಂಡು ಮೆಹಂದಿ ಹಾಕ್ಕೋತೀನಿ. ಮೆಹಂದಿ ಹಾಕ್ಕೊಂಡು ನನಗೆ ಒಳಗಡೆನೇ ಕೆಲಸ ಮಾಡ್ಕೋಬೋದು. ತುಂಬ ಕೆಲಸ ಇದೆ, ಪಾತ್ರೆ ತೊಳೆಯೋದಿದೆ, ನೆಲ ಒರೆಸೋದಿದೆ, ನಂತರ ನೀರು ಕೂಡ ತುಂಬ್ಕೋಬೇಕು. ಇವತ್ತು ಡ್ರಮ್ಮಿಗೆ ನೀರು ತುಂಬ್ಕೋಬೇಕು, ಅಡುಗೆ ಮಾಡಬೇಕು, ಮಸಾಲೆ ಎಲ್ಲ ಮಾಡೋದಿದೆ ಅಲ್ವಾ. ಅದಕ್ಕೆ ಒಂದು ರೌಂಡ್ ಹೊರಗಡೆ ಕ್ಲೀನ್ ಮಾಡಿ ಬಂದ್ಕೊಂಡು ಒಳಗಡೆನೆ ಮಾಡ್ತಾ ಇರ್ಬೋದಲ್ವ. ಒಳಗಡೆ ಮಾಡ್ತಾ ಇರುವಾಗ ನಾವು ಈ ರೀತಿ ಮೆಹಂದಿಯನ್ನು ಆ ಟೈಮಲ್ಲಿ ತಲೆಗೆ ಹಾಕೋಬಿಟ್ರೆ ಅಲ್ಲಿ ಒನ್ ಅವರು ಟೂ ಅವರ್ ಅನ್ನೋ ತನಕ ಸರಿಯಾಗತ್ತೆ. ಒಂದು ಕಡೆ ಕೆಲಸನೂ ಆಗತ್ತೆ, ಮೆಹಂದಿನೂ ಡ್ರೈ ಆಗುತ್ತೆ ಅಲ್ವಾ. ನೋಡಿ ಈ ರೀತಿ ಆಯಿತು. ಲಿಂಬುನೂ ಹಾಕಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಹೇರು ಬ್ಲ್ಯಾಕ್ ಆಗಿಬಿಡತ್ತೆ, ಒಂದೇ ದಿನಕ್ಕೆ ಬ್ಲ್ಯಾಕ್ ಆಗುತ್ತೆ. ಮೆಹಂದಿ ಪೌಡರು, ಲಿಂಬು ಸುಮಾರು ವಸ್ತು ಹಾಕಿದ್ದೀನಿ. ಬೇಗ ಆಗಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಚಿಕನ್ ತಂದಿದ್ದಾರೆ, ಒಂದು ಸಲ ತೊಳಿತೀನಿ. ನಾವು ಚಿಕನ್ ತಂದರು ಅಂದರೆ ಒಂದು ಸಲ ತೊಳಿತೀನಿ, ಅಂದರೆ ಒಳಗಡೆ ನೀರಿಂದ ತೊಳಿತೀನಿ. ನಂತರ ಫಿಶ್ ನೋಡಿ ತುಂಬಾ ಚೆನ್ನಾಗಿದೆ ಫಿಶ್ ಇದು. ನನಗೆ ಅಷ್ಟೇನು ಇಷ್ಟ ಆಗಲ್ಲ ಫಿಶ್ಶು, ಸಾಂಬಾರೆಲ್ಲ ಇಷ್ಟ ಆಗಲ್ಲ, ಫ್ರೈ ಆದರೆ ತಿಂತೀನಿ. ಈಗ ಬಂಗಡೆ ಇವೆಲ್ಲ ಬರಲ್ಲ, ಹೊಳೆ ಮೀನೇ ತಿನ್ನಬೇಕು. ಹಾಗೆ ಇದನ್ನು ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದು ಉಪ್ಪಾಕಿ ಇಡಬೇಕು. ಇವಿಷ್ಟು ಮಾಡಿಕೊಂಡು ಹೊರಗಡೆ ಹೋಗ್ತೀನಿ. ಚಿಕನ್ಗೆ ಉಪ್ಪು ಹಾಕ್ತೀನಿ, ಒಂದು ಸ್ವಲ್ಪನೇ ಉಪ್ಪು ಹಾಕ್ತೀನಿ. ಹಾಗೆ ಕಬಾಬು ಕೂಡ ಮಾಡಬೇಕು ಅಂತ ಇದ್ದಾನೆ ಮಗ. ಅವನು ಫಿಶ್ ತಿನ್ನಲ್ಲ ಅಂತೇನಿಲ್ಲ, ಫ್ರೈ ತಿಂತಾನೆ. ನಾನು ಅಷ್ಟೇ, ನನ್ನ ದೊಡ್ಡ ಮಗನೂ ಅಷ್ಟೇ. ಸಾಂಬಾರು ಅಂದರೆ ಸ್ವಲ್ಪ ಬೇಜಾರು ಊಟ ಮಾಡಲಿಕ್ಕೆ, ರಾತ್ರಿಗಂತೂ ಸೇರೋದೇ ಇಲ್ಲ. ಅದಕ್ಕೆ ಚಿಕನನ್ನು ತಗೊಬರ್ತಾ ಇದ್ದಾರೆ, ನೀವು ಚಿಕನ್ನೇ ತಿಂದುಬಿಡಿ ಅಂದ್ಕೊಂಡು. ನೋಡಿ ಫಿಶ್ಶು ತುಂಬ ಚೆನ್ನಾಗಿದೆ, ಫ್ರೆಶ್ ಇದೆ, ಚೆನ್ನಾಗಿದೆ ಫಿಶ್ಶು. ಸ್ವಲ್ಪ ಉಪ್ಪಾಕಿ ಇಟ್ಟು ಬಿಟ್ಟರೆ, ಜಾಸ್ತಿ ಉಪ್ಪು ಹಾಕಬಾರ್ದು ಹೊಳೆ ಫಿಶ್ಶಿಗೆ, ಸ್ವಲ್ಪನೇ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿಟ್ಬಿಟ್ರೆ ಆಯಿತು. ಆಮೇಲೆ ಸಾಂಬಾರು ಮಾಡೋದು, ರೈಸ್ ಮಾಡೋದೆಲ್ಲ ಇದೆ ಮಾಡಬೇಕು. ಒಂದು ರೌಂಡ್ ಹೊರಗಡೆ ಹೋಗ್ತೀನಿ.
ಇಲ್ಲಿ ಹೊರಗಡೆ ನಮ್ಮದು ಮೇಲಿನ ಮನೆಗೆ ಹೋಗೋ ಮೆಟ್ಲೇ ಇದೆ ಅಲ್ವಾ, ಅಲ್ಲೆಲ್ಲ ತೊಳಿಬೇಕು. ಈ ಮಳೆಗಾಲ ಬಂತು ಅಂದರೆ ತಲೆನೋವು ಯಾಕೆ ಗೊತ್ತಾ, ಇಲ್ಲೆಲ್ಲ ಗ್ರಿಲ್ಸ್ ಅಂತೂ ಮಳೆಗೆಲ್ಲ ಒದ್ದೆ ಆಗತ್ತೆ, ಆದರೂ ವಾರಕ್ಕೊಮ್ಮೆ ತೊಳಿಲೇಬೇಕು. ಏನೋ ಒಂದು ರೀತಿ ಹೇಗೆ ವಾರಕ್ಕೊಮ್ಮೆ ತೊಳಿತೀನಿ. ಈಗ ನಾನು ಹೀಗೆ ನೀರು ಹಾಕಿ ತೊಳೆಯೋದು, ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಸೋಪಿನ ಪುಡಿ ಏನಾದರೂ ಹಾಕಿ ತೊಳಿಬೇಕು, ಇನ್ನೂ ಕ್ಲೀನ್ ಆಗುತ್ತೆ. ಮೆಟ್ಲಂತೂ ಡೈಲಿ ತೊಳೆಯೋದೆ, ಮೇಲೆ ಕೆಳಗೆ ಓಡಾಡ್ತಾರಲ್ವ, ಅಂದರೆ ಮಣ್ಣಾಗತ್ತೆ. ಕ್ಲೀನ್ ಇರಬೇಕು ಅಂದರೆ ಡೈಲಿ ಒಂದು ಸಲ ತೊಳಿಬೇಕು. ನಾನಂತೂ ಹಾಗೆ ತೊಳಿತೀನಿ. ಹಾಗೆ ಇಲ್ಲಿ ನಮ್ಮದು ಮನೆ ಎದುರುಗಡೆ ಅಂತೂ ಬೆಕ್ಕು ಬೆಕ್ಕು ಬರುತ್ತೆ ಒಂದೊಂದು ಸಲ. ರಾತ್ರಿ ಅಂತೂ ನಮ್ಮ ಈ ಕಡೆ ಮುಂಗುಸೆಲ್ಲ ಓಡಾಡತ್ತೆ ಅಲ್ವ, ರಾತ್ರಿ ಬೆಳಿಗ್ಗೆ ಆಗೋತನ ಇಲ್ಲೆಲ್ಲ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟು ನಾನು ಏನು ಮಾಡ್ತೀನಿ ಗೊತ್ತಾ, ಇಲ್ಲಿ ತೊಳೆದು ಹಾಕಿಬಿಡ್ತೀನಿ. ಸ್ವಲ್ಪ ನೀರು ಹಾಕಿ ತೊಳೆದ್ರಾಯ್ತು, ಏನು ಒಂದು ಎರಡು ತಮ್ಗೆ ನೀರಿದ್ದರೆ ಆಯಿತು ಅಷ್ಟೇ. ಈ ಗ್ರಿಲ್ಸ್ ಎಲ್ಲ ಒಂದು ಸಲ ತೊಳ್ಕೊಬಿಡ್ತೀನಿ. ಗ್ರಿಲ್ಸ್ ಎಲ್ಲ ತೊಳೆದಾದ ನಂತರ ಇಲ್ಲೊಂದು ಸಲ ಹೇಗೆ ಕ್ಲೀನ್ ಮಾಡಿಬಿಟ್ರೆ ಕ್ಲೀನಾಗಿಬಿಡತ್ತೆ. ಬೆಕ್ಕು ಓಡಾಡತ್ತೆ, ಏನು ಏನಾದರೂ ಹುಳ ಗಿಳ ಎಲ್ಲ ಬರುತ್ತೆ ಅಲ್ವ, ಅದಕ್ಕೆ ನಾನು ಡೈಲಿ ತೊಳಿತೀನಿ. ಸ್ವಲ್ಪ ಅಂದರೆ ಇನ್ನೊಂದು ಎರಡು ಮೂರು ತಿಂಗಳ ನಂತರ ತೊಳಿಬೇಕಂತೇನಿಲ್ಲ, ಹಾಗೆ ನೆಲ ಒರೆಸ್ಬಿಟ್ರೆ ಕ್ಲೀನಾಗಿಬಿಡತ್ತೆ. ಬೇಸಿಗೆ ಟೈಮಲ್ಲಿ ಅಷ್ಟೇನು ಗಲೀಜು ಅನಿಸಲ್ಲ. ಮಳೆಗಾಲ ಅಂದ್ಕೂಡ್ಲೆ ಬೆಕ್ಕು ಬರೋದು, ನಾಯಿ ಬರೋಲ್ಲ ಇಲ್ಲಿ. ಇಲ್ಲಿ ಸಣ್ಣ ಪುಟ್ಟ ನಾಯಿ ಇಲ್ಲ, ದೊಡ್ಡ ದೊಡ್ಡ ನಾಯಿ ಇದ್ದರೂ ಆ ಕಡೆ ಈ ಕಡೆ ಹೋಗುತ್ತೆ, ಎಲ್ಲೂ ನಾಯಿ ಬಂದದ್ದಿಲ್ಲ. ಬಂದರೂ ನಾನು ನೀರು ತಗೊಂಡು ತೂಗ್ತೀನ, ಓಡೋಗ್ಬಿಡತ್ತೆ, ಎಲ್ಲೂ ನಿಲ್ಲಲ್ಲ. ನಾವು ಒಳಗಡೆ ಇರ್ತೀವ, ಒಳಗಡೆಯಿಂದ ನೋಡ್ತಾ ಇರ್ತೀನಿ, ಎಲ್ಲಾದರೂ ಬಂತು ಮಲಗ್ತು, ಇಲ್ಲಿ ಬರಲ್ಲ, ಆ ಕಡೆ ಮೆಟ್ಲೆಲ್ಲ ಇದೆ, ಅಲ್ಲಿ ಬಂದು ಮಲಗ್ತು ಅಂದರೆ ಸುಮ್ಮನೆ ಒಂದು ತಂಬಿಗೆ ನೀರು ತಗೊಂಡೋಗಿ ತೂಗ್ಬಿಡೋದು. ಅದಕ್ಕೆ ತುಂಬ ಚಳಿಯಾಗಿಬಿಡತ್ತಾ, ಓಡೋಗ್ಬಿಡತ್ತೆ. ಹೇಗಿದೆ ನನ್ನ ಪ್ಲ್ಯಾನ್ ಅಲ್ವಾ? ಯಾಕಂದರೆ ಗಲೀಜು ಮಾಡೋಗತ್ತೆ, ನಾವು ಅಲ್ಲೇ ಓಡಾಡ್ತೀವಿ, ಒಂದೊಂದು ಸಲ ಕೂತ್ಕೋತೀವಿ, ಬೋರ ಒಂದು ರೀತಿ ಗಲೀಜು ಅನಿಸುತ್ತೆ ಅಲ್ವಾ. ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಕ್ಲೀನಾಗಿದ್ದರೆ ಕೂತ್ಕೋಬೋದು, ಗಲೀಜು ಅನಿಸ್ರೆ ಕೂತ್ಕೊಳ್ಳಿಕ್ಕೂ ಬೇಜಾರಾಗುತ್ತೆ. ಅದಕ್ಕೆ ಈ ರೀತಿ ತೊಳೆದು ಬಿಟ್ಟರೆ ಏನಾಗುತ್ತೆ, ಒಂದು ಸಲ ಈ ರೀತಿ ತಿಕ್ಕಿ ತಿಕ್ಕಿ ತೊಳಿಬೇಕು ನೀರು ಹಾಕ್ಕೊಂಡು, ನಂತರ ಒಂದು ಸಲ ನೀರು ಹಾಕಿ ಎಳೆದು ಬಿಟ್ಟರೆ ಹೋಗಿಬಿಡತ್ತೆ. ಏನು ಇದೆಲ್ಲ ದೊಡ್ಡ ಕೆಲಸ ಅಲ್ಲ, ಏನೋ ಒಂದು ರೀತಿ ಬೆಳಿಗ್ಗೆ ಒಂದು ರೀತಿ ಖುಷಿಯೇ ಆಗತ್ತೆ ಈ ಥರ ಕೆಲಸ ಮಾಡಲಿಕ್ಕೆ. ನನಗಂತೂ ತುಂಬ ಇಷ್ಟ ಇದೆಲ್ಲ ಮಾಡಲಿಕ್ಕೆ. ಒಳಗಡೆ ಒಳಗಡೆ ಕೆಲಸ ಮಾಡೋದು, ಹೊರಗಡೆ ಬಂದರೆ ಹೊರಗಡೆ ಕೆಲಸ ಮಾಡೋದು, ತುಂಬ ಇಷ್ಟಪಟ್ಟು ಮಾಡ್ತೀನಿ ಇವೆಲ್ಲ.
ಇವತ್ತು ಹಾಲು ತಗೊಂಡಿಲ್ಲ, ಇಲ್ಲಾಂದರೆ ನಾನು ಇಲ್ಲೆಲ್ಲ ಕ್ಲೀನ್ ಮಾಡೋ ಟೈಮ್ಗೆ ಹಾಲಿನ ಗಾಡಿ ಹೋಗೋದು. ಅವ್ರು ನಮ್ಮ ಹಾಲಿನವರು ಪಾಪ ಡೈಲಿ ಮಾತಾಡಿಸ್ತಾ ಹೋಗ್ತಾರೆ. ನಾನು ಡೈಲಿ ಹಾಲು ತಗೊಳ್ಳಲ್ಲಲ್ವ, ನಮ್ಮ ಮನೇಲಿ ಹಾಲು ಕುಡಿಯೋರು ಕಡಿಮೆ, ಅದಕ್ಕೆ ಡೈಲಿ ತಗೊಳ್ಳಲ್ಲ. ಒಂದಿನ ಬಿಟ್ಟು ಒಂದಿನ ಹಾಲು ತಗೊಳ್ಳೋದು. ವಿಲಾಸಿನಿ ಅಕ್ಕೋ ಅಂತ ಮಾತಾಡಿಸ್ಕೊಂಡೇ ಹೋಗ್ತಾರೆ ಅವರು. ನಮಗೆ ಈಗಿಂದಲ್ಲ, ನಮ್ಮ ಮಕ್ಕಳು ಹುಟ್ಟಿದಾಗಿಂದನೂ ಪರಿಚಯ. ಅವ್ರ ಕೈಯಿಂದನೇ ಹಾಲು ಮನೆ ಬಾಗಿಲಿಗೆ ಗಾಡಿ ಬರುತ್ತೆ, ಅಥವಾ ನಮ್ಮ ಹಿಂದಿನ ಓಣಿಯಲ್ಲಿ ಬಾ ಗಾಡಿ ನಿಂತಿರುತ್ತೆ. ಒಂದೊಮ್ಮೆ ನಮಗೆ ಹಾಲಿನ ಗಾಡಿ ತಪ್ಪೋಯ್ತು ಅಂದರೂ ಕೂಡ ಕಾಲ್ ಮಾಡಿದರೂ ಪಾಪ ಮತ್ತೆ ವಾಪಸ್ ತಂದು ಕೊಡ್ತಾರೆ. ನಾನು ಏನು ಮಾಡ್ತೀನಿ, ಒಂದಿನ ಬಿಟ್ಟು ಒಂದಿನ ತಗೊಳ್ತೀನ. ಆದರೂ ಅವರು ಹಾರ್ನ್ ಹೊಡೆದು ಮಾತಾಡಿಸ್ಕೊಂಡೇ ಹೋಗ್ತಾರೆ. ಇವತ್ತು ಮೊದಲೇ ಬಂದೋಗಿದ್ದಾರೆ, ಯಾಕೆಂದರೆ ನಾನು ಎದ್ದಿರೋದೇ ಲೇಟಾ, ಅವ್ರದ್ದು ಗಾಡಿ ಆರು ಗಂಟೆಗೆ ಬರುತ್ತೆ. ಹಾಂ, ಆದರೂ ವಿಲಾಸಿನಿ ಅಕ್ಕೋ ಬೆಳಗಾಯ್ತಾ ಕೇಳ್ಕೊಂಡು ಕೇಳೋದು, ಕೆಲಸ ಆಯಿತಾ ಏನು ಅಂದು ಮಾತಾಡಿಸ್ಕೊಂಡು ಹೋಗ್ತಾರೆ. <laughs> ನಿಧಾನವಾಗಿ ಮಾಡು, ನಿಧಾನವಾಗಿ ಮಾಡು, ಬಿದ್ಕೊಬಿಟ್ರೆ ಮತ್ತೆ ಮುಗೀತು ಕತೆ ಅಂತೆಲ್ಲ ಏನೇನೋ ಹೇಳಿ ನಗಿಸಿ ಹೋಗ್ತಾರೆ ಡೇಲಿ. ನಮ್ಮ ಎದುರುಗನ ಮನೆಯವರು ತಗೋತಾರೆ, ಪಕ್ಕದ ಮನೆಯವರೆಲ್ಲ ತಗೋತಾರೆ. ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ ಇಲ್ಲೇ ಗಾಡಿನ. ಇವತ್ತಂತೂ ಬಂದಿಲ್ಲ, ಮೊದಲೇ ಬಂದಿರಬೇಕು, ನನಗೆ ಗೊತ್ತಿಲ್ಲ. ನಾನು ಎದ್ದಿರೋದು ಏಳುವರೆಗೆ ಆಯಿತು. ಇಲ್ಲಿ ಸ್ವಲ್ಪ ಕ್ಲೀನ್ ಆಯಿತು. ಹಾಗೆ ನಮ್ಮದು ಎರಡು ಡ್ರಮ್ ಇದೆ ನೀರು ತುಂಬಿಕೊಳ್ಳೋದು, ನೀರು ತುಂಬ್ಕೋತೀನಿ. ಇವತ್ತು ತುಂಬಿಕೊಂಡ್ರೆ ನಮಗೆ ಇವತ್ತೊಂದಿನ, ನಾಳೆ ಒಂದಿನ, ಎರಡು ದಿನ ಸಾಕು. ಮತ್ತು ಮೂರು ಕೊಡದಲ್ಲೂ ನೀರಿರುತ್ತೆ. ಇದು ಬಾವಿ ನೀರು. ಪಂಪನ್ನು ಆನ್ ಮಾಡ್ಕೊಂಡಿದ್ದೀನ. ನಮಗೆ ನಳದ ನೀರು ಬರುತ್ತೆ. ನಾನು ನಳದ ನೀರು ಈಗ ಹಿಡಿಯಲ್ಲ, ನಳದ ನೀರು ಹಿಡಿಯೋದೇ ಇಲ್ಲ ಈಗ. ಅಂದರೆ ಅದು ಟಾಕಿಗೆ ಹೋಗುತ್ತಾ, ನಾನು ಬಾವಿ ನೀರೇ ಹಿಡಿದು ತುಂಬ್ಕೊಬಿಡ್ತೀನಿ. ಎರಡು ದಿನಕ್ಕೊಮ್ಮೆ ಒಂದು ಸಲ ಪಂಪ್ ಆನ್ ಮಾಡ್ಕೋತೀನ. ಹಾಂ, ಸ್ವಲ್ಪ ಹೊತ್ತು ಇಟ್ಕೋತೀನಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇರುತ್ತೆ, ನಂತರ ಹಿಡಿದಿಟ್ಕೋತೀನಿ. ಹಾಗೆ ರೈಸು ಕೂಡ ಆಯಿತು. ನಾನು ಮೆಹಂದಿ ಎಲ್ಲ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಅಡುಗೆಗೆ ಬಂದಿದ್ದೀನಿ. ಇಲ್ಲಿ ರೈಸ್ ಫಿಶ್ ಸಾಂಬಾರಾಯಿತು, ಚಿಕನ್ನು ಮಸಾಲಾನೂ ರೆಡಿ ಆಗ್ತಾಯಿದೆ. ಇದು ನೋಡಿ, ಏನಿದು ಬೆಣ್ಣೆ, ಬೆಣ್ಣೆಗೆ ಇದು ಅಂದರೆ ಐಸ್ ಹಾಕಿಟ್ಟಿದ್ನಲ್ವಾ ನೋಡಿ, ಮೇಲೆ ಬಂದುಬಿಟ್ಟಿದೆ. ಬೇಗ ತೆಗಿಬೋದು. ಈ ಪ್ಲ್ಯಾನು ಚೆನ್ನಾಗಿದೆ. ಸ್ವಲ್ಪ ಐಸ್ ಹಾಕಿ ಮಿಕ್ಸಿಗೆ ಹಾಕೋಬೇಕು, ನಂತರ ಐಸ್ ಹಾಕಬೇಕು. ಅದೇನಾಗುತ್ತೆ, ಬೆಣ್ಣೆ ಮೇಲೆ ಬಂದು ಬಿಡತ್ತೆ ನೋಡಿ, ಎಷ್ಟು ಬೆಣ್ಣೆ ಸಿಕ್ತು. ಇದಕ್ಕೆ ಮೊದಲಿಂದು ಸ್ವಲ್ಪ ಬೆಣ್ಣೆ ಇತ್ತಲ್ವ, ಅದು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಬಿಡ್ತೀನಿ. ಏನಾದರೂ ಮಾಡಿದಾಗ, ಅಂದರೆ ಪನ್ನೀರ್ ಮಸಾಲ ಏನೋ ಒಂದು ಮಾಡ್ತೀವಿ ಅಲ್ವಾ, ಅದೆಲ್ಲ ಮಾಡಿದಾಗ ಬೆಣ್ಣೆಯನ್ನು ಹಾಕೋಬೋದು. ನಾನು ಇದನ್ನು ತುಪ್ಪ ಮಾಡಲ್ಲ. ಹಾಗೆ ಸಾಂಬಾರು ಆಗ್ತಾಯಿದೆ, ಚಿಕನ್ ಸಾಂಬಾರು. ನನಗೆ ನನ್ನ ಮಗನಿಗೆ ಇಬ್ಬರಿಗೆ ಜಾಸ್ತಿನೇ ಆಗತ್ತೆ. ತುಂಬ ಚೆನ್ನಾಗಿ ಬಂದಿರಬೇಕು ಇವತ್ತಿನ ಸಾಂಬಾರು.
ಫಿಶ್ ಸಾಂಬಾರು ಆಯಿತು, ಚಿಕನ್ ಸಾಂಬಾರು ಆಯಿತು. ಹಾಗೆ ಕಬಾಬಿಗೆ ರೆಡಿ ಮಾಡಬೇಕು. ಇದು ನಾನು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಫ್ರಿಜ್ ಬೇಕು ಅಂದಾಗ ಒಂದೊಂದು ಸ್ಪೂನು ತೆಗಿಬೋದಲ್ವ, ಯಾವಾಗಾದರೂ ಬೇಕಾಗತ್ತೆ. ತೊಳೆದು ಇಟ್ಕೊಬಿಟ್ರೆ ಆಯಿತು ಅಷ್ಟೇ. ಏನಾದರೂ ಮಾಡಬೇಕನ್ನಿಸ್ದಾಗ ಬೆಣ್ಣೆಯಿಂದ ಏನಾದರೂ ಮಾಡಬೇಕು, ಅಥವಾ ದೋಸೆಗೂ ಹಾಕ್ಕೊಂಡು ತಿನ್ಬೋದು. ಹಾಗೆ ಕಬಾಬಿಗೆ ನನ್ನ ಮಗ ಕಲಿಸ್ತಾ ಇದ್ದಾನೆ. ಇವತ್ತಿನ ವ್ಲಾಗ್ ಇಷ್ಟೇ. ಯಾಕೆ ಗೊತ್ತಾ, ನಾನು ಈಗ ಆಯ್ತಲ್ವ ಅಡುಗೆ ಮಾಡಿ ಊಟ ಮಾಡಿದ್ಮೇಲೆ ಒಂದೆರಡು ಅವರ್ ಮಲ್ಕೊಬಿಡ್ಬೇಕು, ಒಳ್ಳೆ ನಿದ್ದೆ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು.